ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ನೋಡಿ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದೀನಿ ಕಣ್ರಪ್ಪ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ, ಇನ್ನೇನು ಯುಗಾದಿ ಹಬ್ಬ ಹತ್ರ ಬಂತು ಕಣ್ರಪ್ಪ. ಎಲ್ಲಾರ್ಗು ಭಗವಂತ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಆ ಖುಷಿಯಾಗಿರ್ರಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಬಂದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೌರಜ್ಜಿ, ಯೋ ಗೌರಜ್ಜಿ, ಯಾಕೆ ಅಮ್ಮ ನಿನ್ನ ಹತ್ರ ಹಿಂಗ್ ಕೂತ್ಕೊಂತಿದ್ಯಾ? ಆ ನೀನ್ ಮುಂದೆನೆ ನಿಂತಿದ್ದೀನಿ, ಯಾಕೆ ಹಿಂಗ್ ಕೂತ್ಕೊಂತಿದ್ಯಾ? ಯಾಕಮ್ಮ, ಯಾಕೆ ಏನಾಯ್ತು? ಕಣಜಿ, ಏನ್ ಮಾಡ್ತಿದ್ದಜ್ಜಿ? ಪುರ್ಸೊತ್ತಾಗಿದ್ಯಾ? ಪುರ್ಸೊತ್ತಾಗಿದ್ಯಾ? ಏನಾರ ಮನೆ ಕೆಲ್ಸ ಗಿಲ್ಸ ಏನಾರ ಆಯ್ತಾ? ಯಾ ಅಮ್ಮಣ್ಣೆ, ನಾನು ಯಾವಾಗ್ಲೂ ಪುರ್ಸೊತ್ತಾಗಿ ಇರೋದು ಹೇಳು. ಮನೆ ಕೆಲ್ಸ ಇದ್ರು ನಾನೇನ್ ಮಾಡ್ತೀನಿ ನಮ್ಮ, ಮಾಡಿದ್ರೆ ಆ ಹುಡುಗಿ ಮಾಡ್ತಾಳೆ ಇನ್ನೇನ್ ಸರೋಜಮ್ಮ ನಂತಾವ್ ಇನ್ನೇನ್ ಕೆಲ್ಸ ಮಾಡ್ತಾರೆ? ಯಾವಾಗ್ಲೂ ಇನ್ನೇನ್ ತಿಂಡಿ ತಿನ್ಕೊಳೋದು, ಆ ಹುಡ್ಗಂಗ್ ಒಂದ್ ಸ್ವಲ್ಪ ಸ್ಕೂಲಿಗೆ ಕಳ್ಸೋದು, ಮಕ ಗಿಕ ತೊಳಸಿ ಸ್ಕೂಲಿಗೆ ಕಳ್ಸಿ ಇನ್ನೇನ್ ಕೂತ್ಕೊಳ್ಳೋದು, ನಾನು ತಿಂಡಿ ಊಟ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಳ್ಳೋದು, ಇನ್ನೇನ್ ಕೆಲ್ಸ ಇರುತ್ ಕಣಿ ಹೇಳು. ಏನಮ್ಮ ಯಾಕೆ ಹಿಂಗ್ ಕೇಳ್ತಿದ್ಯಾ? ಯಾಕೆ ಏನಾಯ್ತೆ? ಎಲ್ಲಾರ ಹೋಗ್ಬೇಕಿತ್ತೇನಮ್ಮ? ಆ ಇದಾಕಜಿ ಹಿಂಗ್ ಕೇಳ್ತಿದ್ಯಾ? ಯುಗಾದಿ ಹಬ್ಬದ ಸಂತೆಗೆ ಹೋಗ್ತಿದ್ದೆ, ಊರವರೆಲ್ಲ ಹೋಗ್ತಿದಾರೆ, ಹೆಂಗಸ್ರುಗಳು ಅವ್ರು ಇವ್ರು ಎಲ್ಲ, ನಮ್ ಲಕ್ಷ್ಮಕ್ಕ ಆಗ್ಲಿ ಶಾಂತಮ್ಮ ಎಲ್ಲಾರು ಹೋಗ್ತಿದ್ರು, ಅದಕ್ಕೆ ನಾನು ಹೋಗ್ತಿದ್ದೆ. ನೀನು ಬರ್ತೀಯನಂತ ನಿನ್ಗೂ ಜೊತೆ ಕರ್ಕೊಂಡು ಹೋಗೋಣಂತ ಬಂದೆ ಕಣಜ್ಜಿ. ಸಂತೆಗೇನ ಮನೆ ಹತ್ರಮ್ಮ ಹ್ಮ್ ಹೋಗ್ ಬರ್ಬೇಕಿತ್ತು ಕಣಮ್ಮ. ಯಾರಾದ್ರೂ ಒಬ್ರು ಹೋಗಿ ತರಕಾರಿ ಅವು ಇವು ಎಲ್ಲ ಖಾಲಿ ಆಗಿದ್ವು, ಹೋಗ್ ತಗೊಂಬರ್ಬೇಕಿತ್ತು. ನೋಡೋಣ ತಡಿಯಮ್ಮ, ನಿಮ್ ರಂಗಜ್ಜ ಏನಾರು ಹೋಗ್ತೀನಿ ಇಕ್ತೀನಂತ ಏನಾರು ಸರೋಜಮ್ಮ ಕೈಲಿ ಹೇಳಿದಾರ? ಇಲ್ಲ ಅಂದ್ರೆ ಬೇಕಾದ್ರೆ ನಾನು ನೀನು ಸರೋಜಮ್ಮ ಮೂರ್ ಜನನು ಹೋಗಿ ಸಂತೆ ಮಾಡ್ಕೊಂಡ್ ಬಂದ್ರೆ ಆಗುತ್ತೆ. ತಡಿ, ಒಂದ್ ಮಾತು ಕೇಳ್ತೀನಿ ಸರೋಜಮ್ಮಂಗೆ. ಸರೋಜಮ್ಮ, ಸರೋಜಮ್ಮ, ಅಮ್ಮಣಿ ಬಾರೆ ಇಲ್ಲಿ ಹೊರಿಕೆ. ಅಪ್ಪ ಏನ್ ಕೆಲಸ ಮಾಡ್ತಿದ್ಲ ಏನೋ ಸರೋಜಮ್ಮ, ಅವಳಿಗೆ ತಿರ್ಗಾ ನಾವು ಕೂಕರಿಯಂಗಾಯ್ತು. ಅಲ್ಕಣ್ ಗೌರಜ್ಜಿ, ಏನ್ ತಿಂದೆ ತಿಂಡಿ? ತಿಂಡಿ ಏನ್ ಮಾಡಿರಲ್ಲ ಕಣಮ್ಮ ಇವತ್ತು, ಮುದ್ದೆ ಊಟ ಮಾಡಿದ್ಲು. ಹ್ಮ್ ನುಗ್ಗೆಕಾಯಿ ಸಾಂಬಾರ್ ಮಾಡಿ ಮುದ್ದೆ ಮಾಡಿದ್ಲು, ಬಹಳ ಚೆನ್ನಾಗೈತೆ. ಹ್ಮ್ ನೀನೇನ್ ಮಾಡಿದ್ದಮ್ಮ? ಎಲ್ಲ ನಾನು ತಿಂಡಿ ಮಾಡಿದ್ದೆ ಕಣ್ ಗೌರಜ್ಜಿ, ನಾನು ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ಮಾಡ್ಕೊಂಡು ನಮ್ಮ ಹುಡ್ಗ ನಮ್ಮ ಅಪ್ಪ ನಾನು ತಿನ್ಕೊಂಡು ಇನ್ನೇನು ಮನೆ ಕೆಲಸ ಎಲ್ಲ ಮುಗ್ದವ್, ಇನ್ನೇನ್ ಮಾಡೋಣ ಹೇಳು, ಸಂತೆಗಾರ ಹೋಗ್ ಬರೋಣಂತ ಹೋಗ್ತಿದ್ದೆ. ನಮ್ಮ ಅಪ್ಪಂಗೆ ಹೇಳ್ದೆ ಹೋಗ್ ಬರಪ್ಪ ಅಂತ. ಅವ್ರಿದ್ದವ್ರು ನನಗೆ ಹೊಲ್ದತ್ರ ಕೆಲ್ಸ ಐತೆ, ತೋಟದತ್ರ ಅದು ಇದು ಕೆಲ್ಸ ಐತೆ ಅಂತ ಹೇಳಿರು. ಅದಕ್ಕಿನ್ನೆ ನಾನೇ ಪುರ್ಸೊತ್ತಾಗಿದ್ನಲ್ಲ, ನಾನೇ ಹೋಗ್ ಬರೋಣ ಅಂತ ಬಂದೆ. ನಾನು ಒಬ್ಳೆ ಅಂತೂ ಹೋಗಲ್ಲ. ಆ ಅವರು ಕರೆದ್ರು, ನಮ್ ಶಾಂತಕ್ಕ ಇವರೆಲ್ಲ ಲಕ್ಷ್ಮಕ್ಕ ಅವರೆಲ್ಲ ಹೋಗ್ತಿದಾರೆ. ಎಷ್ಟಾದ್ರೂ ನನಗೆ ನಿನ್ ಜೊತೆನೇ ಸರಿ, ಏನಾದ್ರೂ ಸಾಮಾನ್ ತಗೊಂಬರಕ್ಕೋ ತಿಪ್ಟೂರಿಗೆ ಹೋಗೋದಕ್ಕೋ ಸಂತೆಗೆ ಹೋಗೋದಕ್ಕೋ, ನೀನಂದ್ರೆ ನಮ್ಗೆ ಸೇಫ್ಟಿ ಆಗಿ ಕರ್ಕೊಂಡು ಸೇಫ್ಟಿ ಆಗಿ ಬರ್ತೀಯ, ವ್ಯಾಪಾರ ಮಾಡೋದಾಗ್ಲಿ ಎಲ್ಲದಕ್ಕೂ. ಅದಕ್ಕೋಸ್ಕರ ನಾನು ನಿನ್ ಜೊತೆನೆ ಹೋಗೋಣಂತ ಕರಿಯಕ್ ಬಂದೆ ಕಣ್ಗೌರಜ್ಜಿ. ಬರ್ರಿ, ಹೋಗ್ ಬರಂ ಬರ್ರಿ. ಈ ಹುಡುಗಿ ಏನ್ ಮಾಡ್ತಿದ್ದಾಳೆ ಏನಪ್ಪ, ನಾನು ಕೂಕೊಂಡು ಏಟೊತ್ತಾಯ್ತು. ಅಮ್ಮಣಿ, ಸರೋಜಮ್ಮ ಎಲ್ಲ ಬಂದೇನಮ್ಮ?
ಯಾಕತ್ತೆ ಹಿಂಗ್ ಕೂಕಣ್ತಿದ್ರೆ ಯಾಕೆ ಏನಾಯ್ತು? ಇಲ್ ಕಣಮ್ಮ, ನಿಮ್ ನೇತ್ರಕ್ಕ ಸಂತೆಗೆ ಹೋಗ್ತಿದಾರಂತೆ, ಯುಗಾದಿ ಹಬ್ಬದ ಸಂತೆ ಅಲ್ವಾ, ಅದಕ್ಕೆ ಹೋಗ್ತಿದ್ದಾಳೆ. ಬರ್ತೀಯನಮ್ಮ? ಹೋಗ್ ಬರೋಣತ್ಲಾಗಿ. ಇನ್ನೇನ್ ಮಾಡೋಣ, ಮಂತಾವ್ಲು ಇನ್ನೇನು ಕೆಲ್ಸಗಳೆಲ್ಲ ಆಗಿದಾವಲ್ಲ, ಪುರುಸೊತ್ತಾಗಿದೀವಿ, ಬಾ ಹೋಗ್ ಬಂದ್ಬಿಡೋಣ. ಇನ್ನೇನು ಹೂವ ತರಕಾರಿ ಹಣ್ಣು ಹಂಪಲವೆಲ್ಲ ತಗೊಂಬರ್ಬೇಕು. ಬಾಳೆಹಣ್ಣಾಗ್ಲಿ ಎಲೆ ಅಡಿಕೆ ಎಲ್ಲ ಖಾಲಿ ಆಗಿದ್ದು, ಬಾರಮ್ಮ ಹೋಗ್ ತಗೊಂಬಂದ್ಬಿಡೋಣ ಅತ್ಲಾಗಿ. ಯಾವತ್ತಿದ್ರು ಹೋಗ್ ತಗೊಂಬರ್ಬೇಕಿತ್ತು, ಬಾ ಹೋಗೋಣ. ಹ್ಮ್ ಹ್ಞೂ ಕಣತೆ, ಹೋಗ್ ಬರ್ಬೇಕಿತ್ತು, ನಡ್ರಿ ಇನ್ನೇನು ಹೋಗೋಣ. ಅಲ್ ಕಣತೆ, ಮಾಮ ಏನಾದ್ರು ಹೋಗಿದ್ರೆ ಏನ್ ಮಾಡೋಣ? ಆ ತಿರ್ಗಾ ನಾವು ಹೋಗೋದು, ಮಾಮನೂ ಹೋಗಿ ತಗೊಂಬರೋದು. ಆ ನನಗೆ ಹೇಳ್ದಂಗ್ ಕೇಳ್ದಂಗ್ ಹೋಗಿದ್ದೀರಂತ ಮಾಮ ಕೋಪ ಮಾಡ್ಕೊಳಲ್ವಾ? ಮಾಮಂಗೂ ಒಂದ್ ಮಾತ್ ಕೇಳ್ಕೊಂಡು ಹೋಗಿದ್ರು ಉತ್ತಮ ಆಗ್ತಿತ್ತು ಅತ್ತೆ. ಅಮ್ಮ ಅದಂತೂ ನಿಜಾನೇ ಕಣ್ಬಿಡು. ತಿರ್ಗಾ ನಾವು ಹೋಗೋದು, ನಿಮ್ಮ ಮಾಮನು ಸಂತೆಗೆ ಹೋಗ್ಬಿಟ್ಟು ಎಲ್ಲಾ ಸಾಮಾನುಗಳು ತಗೊಂಬರೋದು, ಆಮೇಲೆ ನಮ್ಕಿಂತ ಜಗಳ ಕಾಯಿತ್ ಮತ್ತೆ, ಹೇಳ್ದಂಗ್ ಕೇಳ್ದಂಗ್ ಹೋಗಿದ್ದೀರಾ ಹಂಗೆ ಹಿಂಗೆ ಅಂತ. ನೋಡಂತಡಿ, ಒಂದ್ ಮಾತ್ ಕೇಳ್ಕೊಂಡೆ ಹೋಗ್ಬಿಡೋಣ, ಯಾಕ್ ಬೇಕು ಕಣತೆ. ಮಾಮ ಇಷ್ಟೊತ್ತಿಗೆ ಬರ್ತಿತ್ತು ದಿನಾಲು ತೋಟದಿಂದ, ಯಾಕ ಈಟತ್ತಾದ್ರೂ ಬಂದಿಲ್ವಲ್ಲ, ಏನ್ ಮಾಡೋಣ? ಏನಾರ ಆ ಕಡೆನೆ ಸಂತೆಗೆ ಗಿಂತೆಗೆ ಏನಾರ ಹೋದ್ರೋ ಏನ, ಏನ್ ಮಾಡೋಣತ್ತೆ ಇವಾಗ? ನೇತ್ರಮ್ಮ ಏನ್ ಮಾಡೋಣ ಹೇಳು? ನಿಮ್ ರಂಗಜ್ ಬರೋವರ್ಗು ಒಂದ್ ಸ್ವಲ್ಪ ಮಾತಾಡ್ಕೊಂಡು ಅವ್ರಿಗೂ ಒಂದ್ ಮಾತ್ ಕೇಳ್ಕೊಂಡು ಹೋದ್ರೆ ಆಗುತ್ತೆ ತಡಿಯಮ್ಮ. ಒಂದ್ ರೇಟು ಒಂದ್ ಅರ್ಧ ಗಂಟೆಲ್ ಬರ್ತಾರ ತಡಿ. ಇಷ್ಟೊತ್ತಿಗೆ ಬರ್ಬೇಕಿತ್ತಮ್ಮ, ಯಾಕೆ ಈಟತ್ತಾದ್ರೂ ಬಂದಿಲ್ಲ? ಹಾ ಒಂದ್ ಕೆಲ್ಸ ಮಾಡ್ತೀನಿ ತಡಿ, ಹುಡ್ಗುಂಗಾರ ಕಳಿಸ್ತೀನಿ ಅತ್ಲಾಗಿ, ಹೋಗ್ ಕರ್ಕೊಂಬರ್ರಿ ತೋಟದ ಹತ್ರ ಇದ್ರೆ. ಆ ಇದೊಳ್ಳೆ ಕತೆ ಆಯ್ತ್ ಕಣ್ ಗೌರಜ್ಜಿ. ನಾನು ನಿನಗೆ ಯಾಕಾರ ಕರಿಯಕ್ ಬಂದ ಏನ, ಊರ್ ಹೆಂಗಸ್ರು ಕರೆದ್ರು ನನಗೆ, ಅವ್ರ ಜೊತೆ ನಾನು ಹೋಗ್ಲಿಲ್ಲ ಅತ್ಲಾಗಿ. ಯಾ ಹೋಗತ್ಲಾಗಿ, ನೀನ್ ಇನ್ನು ರಂಗಜ್ಜನ್ ಕಾಯ್ಕೊಂಡ್ ಕೂತ್ಕೊಂಡು ಇನ್ ಯಾವಾಗ ಬರ್ತೀಯ ಏನಮ್ಮ? ನಾನ್ ತಿರ್ಗಾ ಮಂತಾವ್ ಬೇರೆ ಕೆಲ್ಸಗಳಿದ್ದು, ಸಂತೆ ಮುಗಿಸ್ಕೊಂಡ್ ಬಂದು ಕೆಲ್ಸ ಮಾಡ್ಕೊಳಣ ಅಂತ ಹೇಳಿದ್ರೆ ಬೇಗ ಹೋಗ್ ಬೇಗ ಬರೋಣ ಅಂತ ನೋಡಿದ್ರೆ ನೀನ್ ಇನ್ನು ರಂಗಜ್ಜ ಕಾಯ್ಕೊಂಡಿದ್ಯಾ, ಅವಜ್ಜ ಯಾವಾಗ ಬರುತ್ತಂತ ಕಾಯ್ಕೊಂಡ್ ಕೂತ್ಕೊಂಡ್ ಹೇಳು. ಯಾ ಹೋಗ್ರಿ ಅತ್ಲಾಗಿ. ಯಾ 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 ಅದ್ಯಾಕೆ ಅಮ್ಮ ನೀ ಹಂಗಾಡ್ತೀಯ? ಆಹಾ ಅತ್ತೆ ಅಂತ ಏನ್ ಅರ್ಜೆಂಟ್ ಐತೆ ನಿನ್ಗೆ? ಹ್ಮ್ ಕೆಲ್ಸಗಳು ಬೇಕಾದ್ರೆ ನಾಳೆನೂ ಮಾಡ್ಕೊಳಂತೆ, ಸುಮ್ನಿರು. ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಹ್ಮ್ ನಿಮ್ಮ ಅಜ್ಜ ಏನು ಗಂಟೆ ಗಟ್ಟಲೆ ಕೂತ್ಕೊಳಲ್ಲ, ಇನ್ನೇನ್ ಬರುತ್ಕೊಂಡು ಸುಮ್ನಿರು. ಆ ಈಟತಿಗ್ ಬರ್ಬೇಕಿತ್ತು, ಯಾಕ ಬಂದಿಲ್ಲ, ಇನ್ನೊಂದ್ ಗಳಿಗೆ ಬರುತ್ತೆ ತಡಿ. ನೇತ್ರ ಕಯ್ಯೋ, ಅರ್ಜೆಂಟ್ ಮಾಡ್ಬೇಡ ತಡಿ, ಮಾಮಿ ಇನ್ನೇನ್ ಬರುತ್ತೆ. ನಮ್ಮ ಹುಡುಗ್ ಬಂದ ಅಮ್ಮಣ್ಣಿ ನೇತ್ರಮ್ಮ ತಡಿ, ನಮ್ಮ ಹುಡುಗ್ ಬಂದಾನೆ ಸುನಿಲ, ಹ್ಮ್ ಕಳಿಸ್ತೀನಿ ತಡಿ. ಅವ್ರ ತಾತಂಗು ಕರ್ಕೊಂಬರ್ಲಿ ಪಾಪ. ಬಾರ್ಲ ಇಲ್ಲಿ, ಒಳ್ಳೆ ಟೈಮಿಗೆ ಬಂದಿಯ. ಹೋಗ್ಬಿಟ್ಟು ನಿಮ್ ತಾತಂಗೆ ತೋಟದ ಹತ್ರ ಆಯ್ತಾ ಏನ್ ಅಂಗಡಿ ಮಂತ ಕುಂತೈತ, ಹೋಗ್ ಕರ್ಕೊಂಬ ಬಾರ್ಲ ಇಲ್ಲಿ. ಅಜ್ಜಿ ನೇತ್ರಕ್ಕ ಅಮ್ಮ ಎಲ್ಲಾರು ಸಂತೆಗೆ ಹೋಗ್ತಿದಾರಂತೆ, ಮಂತಾವ್ ಬರ್ಬೇಕಂತೆ ಬೇಗ ಅಂತ ಕರ್ಕೊಂಬರ್ತೀಯಲ್ಲ ಪಾಪ, ಹೋಗಿ ಬಾಯಿಲಿ ಬೇಗ. ಹೋಗಜ್ಜಿ ಸುಮ್ಕೆ, ನನ್ಗೆ ಸುಸ್ತಾಗಂಗ ಆಗ್ತೈತೆ, ಬಿಸ್ಲಲ್ಲಿ ಯಾವನ್ ಹೋಗ್ತಾನ, ಹೋಗ್ ಸುಮ್ಕೆ. ಪಾಪ ಯಾಕಪ್ಪ ಹಿಂಗಾಟ ಮಾಡ್ತಿದ್ಯಾ? ಹ್ಮ್ ಈಗಳೇ ಪಾಪ ಯುಗಾದಿ ಹಬ್ಬದ ಸಂತೆ ನೋಡು, ಆ ಕಡೆನ ನೀನ್ ಬರ್ಬೇಕಾದ್ರೆ ಪುರಿ ಬೋಂಡ ಲಾಡು ಜಿಲೇಬಿ ಎಲ್ಲಾ ಮಾಡಿರ್ತಾರ ಕಣೋ, ಎಲ್ಲಾ ತಗೊಂಬರ್ತೀನಿ. ಪುರಿ ಖಾರ ಆಗ್ಲಿ ಎಲ್ಲಾ ತಗೊಂಬರ್ತೀನಿ, ನೀ ಏನೇನ್ ತಿಂತೀವಿ ಎಲ್ಲಾ ತಗೊಂಬರ್ತೀನಿ. ಹಂಗೆ ಆ ಇವ್ರದ್ ಬೇಕ್ರಿಲಿ ಹಂಗೆ ಮೊಟ್ಟೆ ಪಪ್ಸು ಚಕ್ಲಿ ಖಾರ ಅದನ್ನು ತಗೊಂಬರ್ತೀನಿ ಕಣ್ಲ ಪಾಪ. ಬಾಯ್ಲಿ ಹಾ ಹೋಗಿ ನಿಮ್ ತಾತನ್ ಕರ್ಕೊಂಬ ಬಾರ್ಲ ಇಲ್ಲಿ.
ಹೋಗಜ್ಜಿ ಸುಮ್ಕೆ, ನನ್ ಕಷ್ಟ ನನ್ಗೆ. ಈ ವಜ್ಜಿದೊಳ್ಳೆ ಚಿಕ್ಕಪ್ಪಂಗ್ ಫೋನ್ ಮಾಡಿದ್ದ ನೀನು? ಚಿಕ್ಕಪ್ಪ ಹಬ್ಬಕ್ ಬಂದಾಗ ನನಗ್ ಹೊಸ ಸೈಕಲ್ ತಗೊಂಬರ್ತೀನಂತ ಹೇಳಿತ್ ನೋಡು, ತಗೊಂಬಂದಿದಾರೆ ಅಂತ ಕೇಳು ಮೊದ್ಲು. ಆಮೇಕಿಂತ ಬೇಕಾದ್ರೆ ಹೋಗ್ ತಾತನ್ ಕರ್ಕೊಂಬರ್ತೀನಿ ನಾನು, ಫೋನ್ ಮಾಡ್ಕೊಡ್ತೀನಿ, ಕೇಳ್ತೀಯ ನೀನೊಂದ್ ಮಾತು? ಏನಾಯ್ತ ಹಿಂಗಾಡ್ತಿದ್ಯಾ ನಿನ್ಗೆ? ತಿಂದಿದ್ಗಳು ಹೆಚ್ಚಾಯ್ತಾ ಏನು ನಿನ್ಗೆ? ಅಜ್ಜಿ ಅವಾಗ್ಲಿಂದ ನಾನು ಒಡಗ್ಲ ಪಾಪ ಅಜ್ಜನ್ ಕರ್ಕಂಬ ಅಂತ ಹೇಳಿದ್ರು ನೀನು ಅವತಾರಗಳು ಮಾಡ್ತಿದ್ಯಾ. ಒಡಗ ಕರ್ಕಂಬ. ಬಡ್ಕಂತೀನಿ, ಅವನಿಗೆ ಉಬ್ಬಿಸ್ಬೇಡ ಕಣತೆ, ಉಬ್ಬಿಸ್ಬೇಡ, ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ ಅಂತ ಬಡ್ಕೊಂಡ್ರು ನೋಡ್ರಿ ಇವಾಗ ನೀವೇ ಅನುಭವಿಸ್ರಿ, ನನ್ಗೇನಾಗ್ಬೇಕಾಯ್ತೆ. ಹೇಳೋದೊಂದ್ ಮಾತ್ ಕೇಳ್ತಿದ್ದಾನ ಅವನು? ಹಾ, ಒಡಗ್ಲ ಪಾಪ ಅಂತ ಬಡ್ಕಂತಿದೀನಿ. ಹಾ, ನಿಮ್ ಚಿಕ್ಕಪ್ಪಂಗೆ ಬೆಳಿಗ್ಗೆನೇ ಅಪ್ಪಯ್ಯ ಫೋನ್ ಮಾಡಿದ್ಕಣ್ ಹೋಗು, ಆಗಾಗ ಕೇಳಕ್ಕಾಗಲ್ಲ. ಇನ್ನೇನ್ ನಿನ್ ಚಿಕ್ಕಮ್ಮ ನೀನಂದ್ರೆ ಬಲು ಇಷ್ಟ ನಿನಗೆ, ನಿಮ್ ಚಿಕ್ಕಮ್ಮಂಗೆ ನೀನಂದ್ರೆ ಸಾಕತ್ ಇಷ್ಟ ಕಣ್, ಹೋಗು. ಏನಾರ ತಗೊಂಬಂದಿರ್ತಾರೆ ನಿನಗೆ, ಬರೀ ಸೈಕಲ್ ಅಲ್ಲ ಕಣ, ಸೈಕಲ್ ಜೊತೆ ತಿನ್ನಕ್ಕೆ ಹೊಸ ಬಟ್ಟೆ ಎಲ್ಲ ತಗೊಂಬಂದಿರ್ತಾರೆ ಕಣ್, ಹೋಗು. ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ತಗೊಂಬಂದಿರ್ತಾರೆ, ನೀನ್ ಹಂಗೇನ್ ಆಟ ಮಾಡ್ಕೊಂಡ್ ಕೂತ್ಕೋಬೇಡ, ಹೋಗ್ ಇವಾಗ ಹೋಗ್ ಕರ್ಕೊಂಬ ಓಡಾಗಲ್ಲ ಪಾಪ. ಆ ಕಡೆಯಿಂದ ಬರ್ಬೇಕಾದ್ರೆ ನಿನಗೆ ಆ ಸಂತೆಲಿ ಏನೇನ್ ಸಿಗುತ್ತೋ ತಿನ್ನೋದೆಲ್ಲ ತಗೊಂಬರ್ತೀವಿ ಕಣ್, ಹೋಗ. ಓಯ್ ಹಂಗಲ್ ಕಣಮ್ಮ ನಾ ಹೇಳ್ತಿರೋದು, ಅಜ್ಜಿ ಇಷ್ಟ ದಿವಸ ಆದ್ರೂ ಒಂದ್ ಮಾತು ಕೇಳೈತೆ ಅಂತ ಕೇಳು ಚಿಕ್ಕಪ್ಪಂಗೆ, ಸೈಕಲ್ ತಂದ ಹುಡ್ಗಂಗೆ ತಗೊಂಬರ್ತೀನಂತ ಹೇಳಿದ್ದಂತ, ಅದಕ್ಕೆ ನಾನು ಏನು ಕೆಲಸ ಮಾಡ್ಕೊಡ್ತಿಲ್ಲ ಅಜ್ಜಿಗೆ. ಹ್ಮ್ ನನ್ಗೂ ಸೈಕಲ್ ಹೇಳಿ ತರ್ಸ್ಕೊಡ್ಬೇಕಿತ್ತಾನೆ. ಇಲ್ಲ ಕಣ ಹೋಗ, ನೀನು ಸ್ಕೂಲಿಗೆ ಹೋಗಿದ್ದೆ ನೋಡು, ಅವಾಗ ನಿಮ್ ಚಿಕ್ಕಪ್ಪ ಮುಂದೆ ನಿಮ್ಮ ಅಜ್ಜಿ ಫೋನ್ ಮಾಡಿ ಹೇಳ್ತಿತ್ತು, ಆ ಹುಡ್ಗಂಗೆ ಸೈಕಲ್ ತಗೊಂಬಂದ್ ಕೊಡ್ತೀನಂತ ಹೇಳ್ತಿದ್ದಲ್ಲ, ತಗೊಂಬಂದ್ ಕೊಡಪ್ಪ ಮರಿಬೇಡ, ಆ ಹುಡ್ಗ ಮತ್ತೆ ಅಳ್ತಾ ಕೂತ್ಕೊಂತಾನೆ, ದಿನಾಲು ಕೇಳ್ತಿದ್ದಾನೆ ಸೈಕಲ್ ಸೈಕಲ್ ಅಂತಿದ್ದಾನೆ ಅಂತ ಹೇಳ್ದಾಗ, ಹ್ಞೂ ಕಣಮ್ಮ ತಗೊಂಬರ್ತೀನಂತ ಹೇಳೈತ್ ಕಣ ಹೋಗ್ ನಿಮ್ ಚಿಕ್ಕಪ್ಪ. ಆ ನಿಮ್ಮ ಅಜ್ಜಿ ಒಂದ್ ಹತ್ ಸಲ ಫೋನ್ ಮಾಡಿ ಹೇಳೈತೆ, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ, ಅಜ್ಜಿ ಮೇಲೆ ಯಾಕೆ ರೇಗಾಡ್ತಿದ್ಯಾ?
ಏನೇ ಯಾಕೆ ಯಾಕ ಗುಡ್ಡಿಗೆ ನಿನ್ಕೊಂಬಿಟ್ಟೇನೋ ಮಾತಾಡ್ತಿದೀಯಾ, ಏನಾಯ್ತೆ?
ನೋಡಜ್ಜಿ ಗೌರಜ್ಜಿ ನೋಡ್, ರಂಗಜ್ಜನೇ ಬಂತು. ಈಟೊತ್ತರ್ಗೂ ರಂಗಜ್ಜ ಬರ್ಲಿಲ್ಲ ಬರ್ಲಿಲ್ಲ ಅಂತ ಇದ್ವು, ಬಂದ್ರು ನೋಡ್ರಿ.
ಯಾಕೆ ಯಾಕೆ ಹಿಂಗ್ ನೋಡ್ತಿದ್ಯಾ, ಯಾಕೆ ಏನಾಯ್ತೆ?
ಈಟೊತ್ತರ್ಗೂ ತೋಟದ ಹತ್ರ ಏನ್ ಮಾಡ್ತಿದ್ದೆ ನೀನು? ಎಷ್ಟೊತ್ತಂತ ಕಾಯ್ಕೊಂಡ್ ನಿನ್ ಕಡೆ ನಿನ್ಗೆ? ಆ ಹೋಗತ್ಲಾಗಿ ಹುಡ್ಗಂಗೆ ಒಡಗ್ಲ ಪಾಪ ನಿಮ್ ತಾತನ್ ಕರ್ಕೊಂಬ ಅಂತ ಹೇಳಿರಿ, ಈ ಹುಡ್ಗ ಇದ್ದವನು ಚಿಕ್ಕಪ್ಪಂಗ್ ಫೋನ್ ಮಾಡು, ನಾನು ಹೋಗಲ್ಲ ಹಂಗೆ ಹಿಂಗೆ ಅನ್ಕೊಂಡ್ ಈ ಹುಡ್ಗ ನೋಡಿದ್ರೆ ಆಟ ಮಾಡ್ಕೊಂಡ್ ನಿಂತ್ಕೊಂಡ್ಬಿಟ್ಟ. ಆ ಯಾ ಹೋಗ್ರಿ ಅತ್ಲಾಗಿ.
ಯಾ ಯಾ ತಡಿಯ ತಡಿಯ ಒಂದ್ ರೇಟು, ಅದ್ಯಾಕೆ ಹಿಂಗ್ ಆಡ್ತೀಯ? ನನ್ಗೇನೆ ಗೊತ್ತಿತ್ತು. ಎಲ್ ಹೋಗ್ಬೇಕಿವಾಗ, ಏನ್ ಅಂತ ಅರ್ಜೆಂಟು, ನನ್ನಿಂದ ಏನ್ ಕೆಲ್ಸ ಆಗ್ಬೇಕು ಹೇಳ ಮೊದ್ಲು. ಆ ಒಂದೇ ಉಸಿರಿಗೆ ಹಿಂಗ್ ಕಿರ್ಚಾಡ್ಬೇಡ ನೀನು.
ಏನಿಲ್ ಕಣ ಜೋ, ನೇತ್ರಮ್ಮ ಬಂದಿದ್ದಾಳೆ ಸಂತೆಗೆ ಹೋಗೋಣ ಅಂತ. ಹ್ಮ್ ಯುಗಾದಿ ಹಬ್ಬದ ಸಂತೆ ಅಲ್ವಾ ಇವತ್ತು, ಅದಕ್ಕೆ ಹೋಗ್ ಬರೋನ್ ಬಾರ್ ಗೌರಜ್ಜಿ ಅಂತ ಬಂದ್ಲು. ಆ ನಾನು ಹೊಲ್ಟಿದ್ದು, ನಾನು ಸರೋಜಮ್ಮ ನೇತ್ರಮ್ಮ ಮೂರ್ ಜನನು ಹೊಲ್ಟಿದ್ದು. ಅಷ್ಟ್ರಲ್ಲಿ ನೀನ್ ಬೇರೆನೆ ತಿರ್ಗಾ ಮತ್ತೆ ನಮಗ್ ಗೊತ್ತಿಲ್ದಂಗ್ ನೀನು ಸಂತೆಗೆ ಹೋಗಿ ಎಲ್ಲಾ ಸಾಮಾನುಗಳು ತಗೊಂಬರೋದು, ನಾವು ಹೋಗಿ ತಗೊಂಬರೋದು ಅಂತ ಸರಿ ಆಗಲ್ಲ ಅಂತ ನಿನ್ಗೂ ಒಂದ್ ಮಾತು ಕೇಳ್ಕೊಂಡ್ ಹೋಗೋಣ ಅಂತ ಕಾಯ್ಕೊಂಡಿದ್ದು. ನೀನ್ ನೋಡಿದ್ರೆ ಯಾಕ ಆ ಈಟೋತರ್ಗು ಬರ್ಲಿಲ್ವಲ್ಲ, ಅದಕ್ಕೆ ಈ ಹುಡ್ಗುನ್ ಕಳ್ಸಿರಿ, ಈ ಹುಡ್ಗನೂ ಬರೋದಲ್ವಾ ನೀನ್ ಕರ್ಕೊಂಬರಕ್ಕೆ? ಆ?
ಹಂಗಾರೆ ಸಂತೆಗೆ ಹೊಲ್ಟಿದ್ದೀರ ಅನ್ನಮ್ಮ? ಅಲ್ಲ ಕಣೆ, ನನಗೆ ನಿನ್ನೇನ್ ಕೇಳೋದೈತೆ, ಹೋಗ್ ಬರ್ಬೇಕಿತ್ತಲ್ವೇನೆ ನೀನು? ಈಟೊತ್ತಿಗೆ ಸಂತೆ ಎಲ್ಲ ಮುಗಿಸ್ಕೊಂಡೆ ಬರ್ಬೋದಿತ್ತು ನೀನು, ಸಾಮಾನುಗಳೆಲ್ಲ ತಗೊಂಬಂದು. ಹಾ, ನನಗೆ ಯಾಕೆ ಕಾಯ್ಕೊಂಡ್ ನಿನ್ಕಂಡ್ರಿ ನೀವು?
ಕಾಯ್ಕೊಂಡ್ ನಿನ್ಕಣದಂದ್ರೆ ಇದ್ಯಾಕದು ಹಿಂಗ್ ಮಾತಾಡ್ತೀಯ? ದುಡ್ಡು ಯಾರು ಕೊಡ್ತಾರೆ ಸಂತೆಗ್ ಸಾಮಾನುಗಳು ತಗೊಂಬರಕ್ಕೆ? ತಗೊಂಬ ಇಲ್ಲ ಒಂದ್ ಐನೂರು ರೂಪಾಯಿ ಕಾಸಿದ್ರೆ. ಆಹಾ, ನೀನ್ ನೋಡು ನೀನ್ ಹೆಂಗ್ ಮಾತಾಡ್ತೀಯ ಅಂತ ನೀನು.
ಆ, ಇದೊಳ್ಳೆ ಸರಿ ಆಗೋಯ್ತು ಕಣೆ ನಿನ್ನಿಂದ. ನನ್ ತಾವೆಲ್ಲ ಐತೆ ದುಡ್ಡು. ಹಾ, ಸುಮ್ಮಕ್ ಹೋಗಮ್ಮ, ಇರೋ ದುಡ್ಡಲ್ಲಿ ಹೋಗ್ ತಗೊಂಬ ಹೋಗು ಸುಮ್ಕೆ. ನಿಂತಾವ್ಲೇನೆ ದುಡ್ಡು ಇಟ್ಕೊಂಡ್ಬಿಟ್ಟು ನನ್ಗೆ ಹೇಳ್ತಿದೀಯ
ರಜಾ ಈಗ ನೋಡಿ, ಇವಾಗ ನನಗ್ ರೇಗಿಸ್ಬಿಟ್ರೆ ನೋಡಿ ಇವಾಗ ಆ ಮನೆ ಬಾ ಆಚೆ ಕಡೆ ನಿನ್ಕೊಂಡ್ಬಿಟ್ಟು ಯಾರು ಏನಂತಾರೆ? ನಾನು ಕೆಲಸ ಮಾಡಕ್ ಹೋಗ್ತಿದ್ದೀನ, ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದೀನ? ನಂತವೆಲ್ಲಿಂದ ಬರುತ್ತದ ದುಡ್ಡು? ಸುಮ್ಮಕ್ ತಗೊಂಬ ಇಲ್ಲ ಒಂದ್ ಐನೂರು ರೂಪಾಯಿ, ಹಂಗ ಆಟ ಮಾಡ್ಬೇಡ ನೀನು.
ಕಣೆ. ಸುಮ್ಮಕ್ ಹೋಗೆ ಇವಾಗ, ಆಚೆ ಕಡೆ ಕಿರ್ಚಾಡ್ಬೇಡ ಕಣೆ, ಹೋಗು. ದುಡ್ಡಿನ ವ್ಯಾರ ಎಲ್ಲ ನಿಂತಾವ್ಲೇನೆ ಐತೆ, ನನಗ್ ಬೇರೆ ಕೇಳ್ತಿದ್ದಾಳೆ ಇವಳು ಇವಾಗ ಬಂದ್ಬಿಟ್ಟಿಲ್ಲ ಆಚೆ ಕಡೆ. ಸುಮ್ಮಕ್ ಹೋಗ್ ತಗೊಂಡ್ ಹೋಗಿ, ಅದೆಷ್ಟ್ ಬೇಕು ಅಷ್ಟು ಹೋಗಿ ತಗೊಂಡ್ ಬಾ, ಹೋಗ್ ಸುಮ್ಕೆ ತಗೊಂಡು.
ನಡಿ, ತಿರ್ಗಾ ಬೇರೆ ಮಂತಾವ್ ಬೇರೆ ಬಂದು ನೀನು ಸಂತೆ ಮುಗಿಸ್ಕೊಂಡ್ ಬಂದು ಕೆಲಸ ಬೇರೆ ಮಾಡ್ಬೇಕಂತ ಹೇಳ್ತಿದ್ದೀರಾ? ನಡ್ರಿ ಹೋಗನ್ಕಂಡ್ ನಡ್ರಿ. ಅಲ್ಕಣ ಜೋ, ನಂತಾವ್ಲೆ ನೇನೆ ದುಡ್ಡು ಕೊಟ್ಟಿಯ ಕೊಟ್ಟಿಲ್ಲ ಅಂತ ಏನು ಹೇಳ್ತಿಲ್ಲ, ಆದ್ರೂ ನಿನ್ಗೊಂದ್ ಮಾತ್ ಕೇಳ್ದಂಗೆ ದುಡ್ಡು ಹೆಂಗ್ ತಕೊಂಡ್ ಹೋಗೋಣ? ಅದಕ್ಕೆ ಕೇಳ್ದೆ, ಎಷ್ಟು ಒಂದ್ ಐನೂರು ರೂಪಾಯಿ ತಕೊಂಡ್ ಹೋಗೋಣ, ಏನ್ ಏನ್ ತಕೊಂಬರೋಣ ಅಂತ ಕೇಳೋಣ ಒಂದ್ ಮಾತಂತ ನಿನ್ಗೆ ಇಷ್ಟೊತ್ತವರೆಗೂ ಕಾಯ್ಕೊಂಡ್ ನಿಂತಿದ್ದೆ ಅಷ್ಟೇ.
ಕಣೆ, ಹಬ್ಬಕ್ ಸಂತೆ ಮಾಡಕ್ಕೆ ಇವತ್ತು ಹೊಸ್ದಾಗ್ ಹೋಗ್ತಿರಂಗ್ ಕೇಳ್ತಿದ್ಯಲ್ಲ ನೀನು? ಹಾ, ನಿನಗ್ ಗೊತ್ತಿಲ್ವಾ ಏನೇನ್ ತಗೊಂಬರ್ಬೇಕು ಏನೇನ್ ತಗೊಂಬರ್ಬಾರ್ದಂತ? ನೋಡ್ ತಗೊಂಬ ಹೋಗಿ. ಆ, ಒಂದ್ ಐನೂರ್ ಇಲ್ಲ ಅಂದ್ರೆ ಒಂದ್ ಸಾವಿರನೇ ತಕೊಂಡು ಹೋಗು, ಏನೇನ್ ಬೇಕು ತಗೊಂಬ. ಹಂಗೆ ಹೂವ, ಹಣ್ಣು ಹಂಪಲ್ಲು, ಆ ಪೂಜೆ ಸಾಮಾನುಗಳು ಏನೇನ್ ಬೇಕು, ಹಬ್ಬಕ್ಕೆ ಏನೇನ್ ಬೇಕು, ಹಂಗೆ ಮನೆ ಮುಂದೆ ಅದೆಂತದ ರಂಗೋಲೆ ಬೇರೆ ಹಾಕಿ ಬಣ್ಣ ಎಲ್ಲ ಹಾಕ್ತಾಳಲ್ಲ ನಮ್ ಸರೋಜಮ್ಮ, ಅದಕ್ಕೂ ಏನೇನ್ ಬೇಕೆಲ್ಲ ತಗೊಂಬ ಹೋಗ್ರಿ, ಮರಿಬೇಡ್ರಿ. ಹಂಗೆ ಆ ಕಡೆಯಿಂದ ತಿನ್ನಕ್ಕೂ ತಗೊಂಬರ್ರಿ ಏನಾದ್ರು ಪುರಿ ಖಾರ ಅವೆಲ್ಲ, ಸರಿನಾ? ರಪ್ಪನೋಗ್ ರಪ್ಪನ್ ಬರ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ. ನನಗೆ ಗಂಟುಗಟ್ಲೆ ಇಲ್ಲಿ ಕೂತ್ಕೊಳಕ್ಕಾಗಲ್ಲ ಮಂತಾವ. ನಾನ್ ತಿರ್ಗಾ ಬೇರೆ ಹಸ್ಗಳು ಬೇರೆ ಇಟ್ಕೊಂಬರಕ್ ಹೋಗ್ಬೇಕು, ಹಂಗೆ ಹಾಲ್ ಬೇರೆ ಕರಿಬೇಕು, ಒಂದೊಂದ್ ಎರಡೆರಡು ಕೆಲ್ಸಗಳಿಲ್ಲ. ಆ ಹುಡ್ಗ ಏಟೊತ್ತಿಗೆ ಬರ್ತಾನೆ ಏನೋ ನನಗೂ ಗೊತ್ತಿಲ್ಲ, ಬೇಗ ಬಂದ್ಬಿಡ್ರಿ. ಹಾ, ಅವ್ನ್ ಕಿರಿಯವನ್ ಫೋನ್ ಮಾಡಿದ್ನ, ಯಾವಾಗ ಬರ್ತಾನಂತೆ ಅವನು? ಇವಾಗ ಸಂಜೆ ಬರ್ತಾನೆ, ನಾಳೆ ಬೆಳಿಗ್ಗೆ ಬರ್ತಾನಂತ?
ನಂಗ್ ಗೊತ್ತಿಲ್ಲ ಕಣಜ್ಜ, ಆ ಹುಡ್ಗನ ಹತ್ರ ಕುಮಾರಣ್ಣನ ಹತ್ರ ಮಾತಾಡ್ತಿದ್ದ, ಆ ಏನೋ ಇವತ್ ಸಂಜೆನ ಇಲ್ಲ ನಾಳೆ ಬೆಳಿಗ್ಗೆ ಬರ್ತೀವಂತ ಹೇಳ್ತಿದ್ದಂತೆ. ಆ ಪುರ್ಸೊತ್ತಾದ್ರೆ ಇವತ್ ಸಂಜೆನೆ ಬರ್ತೀವಂತ ಹೇಳ್ತಿದ್ರು. ಬರ್ಲಿತ ಇನ್ನೇನ್ ಅವ್ರು ಯಾವಾಗ್ಲಾರುನು, ಇನ್ನೇನ್ ಕಾರಲ್ಲಿ ಬರೋದಲ್ವಾ ಅವ್ರು, ಯಾವಾಗ್ಲಾರು ಬರ್ಲಿ, ನಮ್ ತಿಟಿಗ್ ನಾವ್ ಹೋಗೋದೇನ್ ಸಾಮಾನ್ ತಗೊಂಬರ್ತೀವಿ. ಅಣೆ ಸರೋಜಮ್ಮ ನಡಿಯಮ್ಮ, ಹೋಗೋಣ ನಡ್ರಿ, ಇನ್ನೇನ್ ಒತ್ತಾಯ್ತ್ ಕಣ್ ನಡ್ರಿ ಹೋಗೋಣ. ಅಜಯ್ ಅಜಯ್, ನಾನು ಬರ್ತೀನಿ ಕಣಜ್ಜಿ, ನನಗೂ ಸಂತೆ ಕರ್ಕೊಂಡ್ ಹೋಗ್ರಜ್ಜಿ, ನಾನು ಬರ್ತೀನಿ. ಇವಾಗ ನನಗ್ ರೇಗಿಸ್ಬಿಟ್ರೆ ಇವಾಗ ಹೋಗ್ ಒಳಗ್ ಸುಮ್ಕೆ. ನಿಮ್ ತಾತ ಇರಲ್ವಾ ಮಂತವ, ನಿಮ್ ತಾತನ ಹತ್ರ ಇರುವಾಗ ಸುಮ್ಕೆ ಊಟ ಮಾಡ್ಕೊಂಡು ನೇರಳಲ್ಲಿ ಇರುವಾಗ ಸುಮ್ಕೆ. ಆಹಾ, ಬರ್ತಾನಂತೆ ಇವನ್ ಸಂತೆ ಮಾಡಕ್, ಇವನು ಮಾಡಕ್ ಯಾಮೇಲ್ದಲೆ ಬಾ ನೀನು, ಏನ್ ಮಾಡಕ್ ಬರ್ತೀಯ ನಮ್ ಜೊತೆ? ಏನು ಇಲ್ಲ ಕಣ್ ಹೋಗು, ಹೇಳದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಹೋಗಿ ನಿಮ್ ತಾತನ್ ಕರ್ಕೊಂಬರ್ಲ ಪಾಪ ಅಂತ ಹೇಳಿರೆ ಆಟ ಮಾಡ್ಕೊಂಡ್ ನಿಂತ್ಕೊಂಡ್ಬಿಟ್ಟೆ. ಇವಾಗ ಮಾತ್ರ ನಾನು ಬರ್ತೀನಿ ಕಣಜ್ಜಿ ಅಂತ ಬೇರೆ ಆಟ ಮಾಡ್ಕೊಂಡ್ ನಿಂತಾನೆ. ಹೋಗ ಸುಮ್ಕೆ.
ಹೋಗು, ನಾನು ನಿನ್ ಜೊತೆ ಏನು ಬರ್ತಿಲ್ಲ, ನಮ್ಮ ಅಜ್ಜಿ ಜೊತೆ ಬರ್ತಿರೋದು. ಅಜಯ್ ಅಜ್ಜಿ ನಾನು ಬರ್ತೀನಿ ಕಣಜ್ಜಿ, ನನಗೂ ಕರ್ಕೊಂಡು ಹೋಗಜ್ಜಿ. ಆ ನಾನೇನು ಮಾಡಿದ್ದೀನಿ, ನನಗೆ ಯಾಕೆ ಬಿಟ್ಟು ಹೋಗ್ತಿದ್ಯಾ? ನನ್ಗೆ ಅವೆಲ್ಲ ಗೊತ್ತಿಲ್ಲ, ನನಗೂ ನಿನ್ ಜೊತೆ ಕರ್ಕೊಂಡು ಹೋಗು ಅಷ್ಟೇ.
ಆ, ಈ ಹುಡುಗಂದಲ್ಲೇ ಶುರು ಆಗೋಯ್ತು. ಏಯ್ ಪಾಪ ಸುಮ್ಮಗ್ ಬಾರ್ಲ ಇಲ್ಲಿ. ಆ, ನೀನೇನ್ ಮಾಡಕ್ ಹೋಗ್ತೀಯ ಕಣ್ ಬಾರ. ನಿಮ್ಮ ಅಜ್ಜಿ ನಿಮ್ ನೇತ್ರತ್ತೆ ನಿಮ್ಮ ಅಮ್ಮಯ್ಯ ಅದೇನ್ ಹೋಗ್ ಸಾಮಾನ್ ತಗೊಂಬರ್ತಾರ ಕಣ್ ಬಾ. ನೀನೇನ್ ಮಾಡಕ್ ಹೋಗ್ತೀಯ ಅವ್ರ ಜೊತೆ ಹಿಂದೆ ಹಿಂದೆನೆ ನೀನೆ ಸುಮ್ಮಗ್ ಬಾರ. ಆ ಹಾ ಹಾ ನಿನ್ಗೆ ತ- ತಿನ್ನಕ್ಕೆಲ್ಲ ತಗೊಂಬರಕ್ ಹೇಳಿದೀನ್ ಕಣ್ ಬಾರೋ. ನಿಮ್ಮ ಅಜ್ಜಿಗೆ ಹೇಳಿದೀನಿ ಬಾ ತಗೊಂಬರುತ್ತೆ. ನೀನ್ ಅದ್ಯಾಕೆ ಹಿಂಗ್ ಹೊಡ್ತೀಯೋ?
ಆ ಸುಮ್ಕಿರ್ತತ, ನಾನು ಹೋಗ್ತೀನಿ. ನನಗಿಲ್ಲಿ ಮಂತ ಕೂತ್ಕೊಂಡು ಬೇಜಾರಾಗುತ್ತೆ, ಹೋಗ್ ಸುಮ್ಕೆ, ನೀನೇ ಇರು, ನಾನು ಹೋಗ್ತೀನಿ ಅಜ್ಜಿ ಜೊತೆ ಅಷ್ಟೇ. ಅಜ್ಜಿ ನಾನು ಬರ್ತೀನಿ ನಡಿಯಜ್ಜಿ ನಿನ್ ಜೊತೆ. ಆ, ನೋಡು ಇವಾಗ ಏನೋ ಆಗೈತ್ ನಿನಗೆ, ಅದಕ್ಕೆ ಹಿಂಗ್ ಆಡ್ತಿದ್ಯಾ? ಆ, ಹೋಗ್ಲಿ ಬಿಡೆ ಅಮ್ಮಣಿ ಅತ್ಲಾಗಿ, ಪಾಪ ನಡಿಲ ಹೋಗ್ ಬರನ್ ಕಣ್ ನಡಿಯೋ, ಬಿಡೆ ಅಮ್ಮಣಿ ಅತ್ಲಾಗಿ. ಅವ್ನು ಯಾರ್ ಮಾತ್ ಕೇಳ್ತಾನೆ ಹೇಳು, ಅವನು ಊಟ ಆಟಗಾರ ನನ್ನ ಮಗ ಅವನು. ನಡಿಲ ಪಾಪ, ಹೋಗ ನಡಿಯ.
ಇದ್ಯಾಕಲ್ಲ ಎಲ್ಲ ಹೋಗ್ತಿರಂಗಿದಿರೋ? ಎಲ್ರು ಹೋಗ್ತಿರೋದು? ಆ ನಿಮ್ಮಮ್ಮ ನೇತ್ರಕ್ಕ ಹಂಗೆ ಅಜ್ಜಿಗೆಲ್ಲ ಕರ್ಕೊಂಡು ಹೋಗ್ತಿದ್ಯಾ? ಎಲ್ಲೆಲ್ಲ ಹೋಗ್ತಿರೋದು? ಯಾಕಮ್ಮ ಎಲ್ಲ ಹೋಗ್ತಿರಂಗಿದ್ದೀರಾ? ಎಲ್ಲಮ್ಮ ಹೋಗ್ತಿರೋದು?
ಪಾಪ ಇನ್ನೆಲ್ಲ ಹೋಗೋಣ, ಇವತ್ತು ಯುಗಾದಿ ಹಬ್ಬದ ಸಂತೆ ಅಲ್ವೇನ, ಅದಕ್ಕೆ ಮನೇಲಿ ಇನ್ನೇನು ಆ, ಸಾಮಾನುಗಳು ಖಾಲಿ ಆಗಿದ್ದು, ಇನ್ನೇನು ದಿನಸಿ ಸಾಮಾನೆಲ್ಲ ಇದಾವೆ, ಈ ತರಕಾರಿಗಳು ಹಣ್ಣು ಹಂಪಲ್ಲು ಹಂಗೆ ಬಾಳೆ ಎಲೆ ಎಲೆ ಇವೆಲ್ಲ ಖಾಲಿ ಆಗಿದ್ದು ನೋಡು, ಎಲ್ಲ ಹೋಗಿ ತಗೊಂಬರೋದಂತ ಹೋಗ್ತಿದೀವಿ ಕಣ್ಲ ಪಾಪ. ಆ, ನಿಮ್ಮ ಅಪ್ಪಯ್ಯ ಮಂತವ್ಲೆ ಐತೆ, ಹೇಳ್ ಬಂದಿದೀವಿ, ಮಂತವ್ಲೆ ಐತ್ ನೋಡು. ಯಾಕ ಸುಸ್ತಾಗಂಗ್ ಬೇರೆ ಅಂತಿತ್ತು, ಸುಸ್ತಾಗ್ತೈತಂತ. ನೀನೇ ಒಂದ್ ಸ್ವಲ್ಪ ಹಸ್ಗಳ್ನ ಇಟ್ಕೊಂಬಂದು ಒಂದ್ ಸ್ವಲ್ಪ ಹಾಲ್ ಕರ್ದು ಹಾಲಾಕ್ ಬರ್ಲ ಪಾಪ, ನಾವ್ ಬರೋದು ಹೊತ್ತಾದ್ರೆ ಸರಿನಾ?
ಕಣಮ್ಮ ಆಯ್ತು, ಹೋಗ್ ಬರ್ರಿ ಹಂಗಾರೆ. ಲೇ ಪಾಪ, ನೀನ್ ಯಾಕಲ್ಲ ಹೋಗ್ತಿದ್ಯಾ? ಆಹಾ, ನಿಮ್ಮ ಅಜ್ಜಿ ಎಲ್ಲ ಹೊಲ್ಟ್ರೆ ನಿಮ್ಮ ಅಜ್ಜಿ ಜೊತೆ ಹೊಲ್ಟ್ ಬಿಡ್ಬೇಕನ್ನು ನೀನು. ಮಂತವಿರ್ದಲೇ ನಿಮ್ ತಾತ ಸುಸ್ತಾಗ್ತೈತಂತೈತೆ, ಒಂದ್ ಸ್ವಲ್ಪ ಮಂತವ ಅದು ಇದು ಕೆಲಸ ಮಾಡಿಸ್ದಲೆ ನೀನು. ಅಲ್ಲೇ ನಿಮ್ಮ ಅಜ್ಜಿ ಜೊತೆ ಹೊಲ್ಟ್ಬಿಟ್ಟೆ ಅನ್ನು.
ಆ, ಇಲ್ಲ ಕಣ್ ಬಿಡ್ಲ ಪಾಪ, ನಾನೇ ಕರ್ಕೊಂಬಂದೆ ಅವನಿಗೆ. ಮಂತವಿದ್ರೆ ಹುಡುಗರ ಜೊತೆ ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ಬಿಡ್ತಾನೆ, ನನ್ ಜೊತೆ ಅದಕ್ಕೆ ಕರ್ಕೊಂಬಂದಿದ್ ಕಣ್, ಸುಮ್ನಿರು. ಹ್ಮ್ ನೀನ್ ಹೋಗಿ ಇವಾಗ ಮಂತ ಹೋಗು.
ಕಣಮ್ಮ ಆಯ್ತು. ಅಮ್ಮ ದುಡ್ಡು ಗಿಡ್ಡು ಏನಾರ ಬೇಕಿತ್ತೇನಮ್ಮ? ಹಾ, ದುಡ್ಡು ಏನಾರ ತಗೊಂಬಂದು ಅಪ್ಪಯ್ಯ ಕೊಟ್ ಕಳಿಸ್ತಾ ಏನಾರ ಕೊಡೋಣ?
ಹ್ಮ್ ಇಲ್ಲ ಕಣ್ ಹೋಗಪ್ಪ, ನಿಮ್ಮಪ್ಪ ಕೊಟ್ ಕಳಿಸ್ತು ಕಣ್ ಹೋಗು.
ಅಜ್ಜಿ ಗೌರಜ್ಜಿ ಚೆನ್ನಾಗಿದ್ಯೇನಜ್ಜಿ? ಅಪ್ರೂಪ ಆಗ್ಬಿಟ್ಟಲ್ಲ ಮೌ, ಯಾಕೆ ಈ ಕಡೆ ಕಾಣ್ತಾನೆ ಇಲ್ಲ, ಸಂತೆಗೇನ್ ಬರ್ತಿಲ್ವಾ?
ಇಲ್ಲ ಕಣ್ಲ ಪಾಪ, ನಾನೇನ್ ಜಾಸ್ತಿ ಏನ್ ಬರಕ್ ಹೋಗ್ತಿಲ್ಲ ಇವಾಗ ಸಂತೆ ಮಾಡಕ್ಕೆ. ನಿಮ್ ರಂಗಜನ ಬಂದು ತರಕಾರಿಗಳು ಅವು ಇವು ತಗೊಂಡ್ ಹೋಗುತ್ತೆ, ನಾನೇನ್ ಜಾಸ್ತಿ ಓಡಾಡ್ತಿಲ್ಲ. ಯಾಕೆ ಬ ತರಕಾರಿ ಎಲ್ಲ ತಗೊಂಬಂದಿತ್ತಲ್ಲ ಮೊನ್ನೆ ಇನ್ನು ಬಂದು?
ಕಣಜ್ಜಿ, ರಂಗಜ್ ಬಂದಿತ್ತು, ಅದೇ ನೀನ್ ಕಾಣ್ತಿರಲ್ವಲ್ಲ ಅದಕ್ಕೆ ಕೇಳ್ದೆ ಹುಷಾರಾಗಿದೆಯೋ ಇಲ್ವೋ ಅಂತ.
ಹುಷಾರಾಗಿ ಇದೀನ್ ಕಣ್ಲ ಪಾಪ, ಇನ್ನೇನು ಮಾಡೋಣ, ಮಂತವ ಅವು ಇವು ಕೆಲ್ಸ ಇರುತ್ ಕಣ್ ನೋಡು, ಹಂಗಾಗಿ ಜಾಸ್ತಿ ಓಡಾಡಕ್ ಆಗಲ್ ಕಣ್ಲ ಪಾಪ. ಅದಕ್ಕೆ ನಿಮ್ಮ ಅಜ್ಜನೇ ಬಂದು ಎಲ್ಲ ತರಕಾರಿ ಅವು ಇವು ಮನೆಗ್ ಬೇಕಂದ್ರೆ ಬಂದು ತಗೊಂಬರುತ್ತೆ ಅಲ್ಲ ಕಣ್ಲ ಪಾಪ. ನೋಡು ತರಕಾರಿ ಹಾಕೊಡಪ್ಪ, ಒಂದ್ ಸ್ವಲ್ಪ ಅರ್ಜೆಂಟ್ ಆಗಿ ಹೋಗ್ಬೇಕು, ಬಿಸ್ಲಲ್ಲಿ ನಿನ್ಕಣಕ್ ಆಗಲ್ಲ. ಬೇಸಿಗೆ ನೋಡುವ ಬಿಸ್ಲು ಜಾಸ್ತಿ, ಅದಕ್ಕೆ ಆ, ನೋಡ್ ಹಾಕೊಡಪ್ಪ ಒಂದ್ ಸ್ವಲ್ಪ. ಒಂದ್ ಕೆಜಿ ಟೊಮೊಟೊ ಹಾಕೊಡು, ಆ ಒಂದ್ ಕೆಜಿ ಆಲೂಗಡ್ಡೆ ಹಾಕೊಡು, ಹಂಗೆ ಆ ಇದಾಕೊಡು, ಏನು ಅದೇನಂತ ಪ್ರಾಪ, ಹುಳ್ಳಿ ಚಟ್ ಹಾಕೊಡು, ಆ ಬೋಂಡದ ಮೆಣಸಿಕಾಯಿ ಹಾಕೊಡು, ಹಬ್ಬಕ್ಕೆ ಬೋಂಡ ಮಾಡೋದಕ್ಕೆ ಇವೆಲ್ಲ ಹಾಕೊಡು ಬೇಗ ಬೇಗ.
ಇಷ್ಟೇ ಏನಜ್ಜಿ? ಇಷ್ಟೇನಾ? ಇನ್ನೂ ಏನಾರ ಬೇಕಿತ್ತಜ್ಜಿ? ಸೌತೆಕಾಯಿ ಐತೆ, ಕ್ಯಾರೆಟ್ ಐತೆ, ಬೀಟ್ರೋಟ್ ಐತೆ, ಹಾ ಮೂಲಂಗಿ ಐತೆ, ನೋಡು ಯಾವ್ದು ಬೇಕು. ಇನ್ನೂ ಏನಾರ ತಗೊಂತೀರೇನು?
ಏ ಜಾಸ್ತಿ ತರಕಾರಿ ಏನ್ ಬೇಡ ಕಣ್, ತಗೊಂಬಲ್ಲ ಪಾಪ. ಮೊನ್ನೆ ನಿಮ್ಮ ಅಜ್ಜ ಬೇರೆ ಬಂದು ತಗೊಂಡೋಗೈತೆ. ತಿರ್ಗಾ ಹಬ್ಬದ ದಿವಸ ಒಂದ್ ಸ್ವಲ್ಪ ಸಾಂಬಾರುನು ಪಲ್ಯ ಮಾಡೋದಕ್ ಸಾಕು, ತರಕಾರಿ ಜಾಸ್ತಿ ಏನ್ ಬೇಡ. ಆಮೇಕಿಂದ ಬೇಕಾರೆ ಹೊಸ್ತಡ್ ಬೇರೆ ಮಾಡ್ತೀವಿ ನೋಡು, ಹಂಗಾಗಿ ಜಾಸ್ತಿ ತರಕಾರಿ ಸಾಂಬಾರ್ ಏನ್ ಮಾಡಲ್ಲ. ನೋಡೋಣ, ತಗೊಂಡ್ ಹೋಗ್ತೀವಿ ಮುಂದಿನ ವಾರ ಬೇಕಾದ್ರೆ. ಇಷ್ಟ ಹಾಕೊಡಪ್ಪ ಸಾಕು ಇವಾಗ. ಅಜೋಯ್, ಅಜಯ್, ಅಜೋಯ್, ಯಾಕೇನಾಯ್ತು? ಸುಮ್ಮಕ್ ನಿನ್ಕಣಕ್ ಆಗಲ್ವಾ? ನಿಮ್ಮ ಅಜ್ಜಿ ಅಲ್ಲಿ ತರಕಾರಿ ತಗೊಳ್ತಿಲ್ವೇನಾ? ಅಜಯ್ ಅಜ್ಜಿ ಅಂತ ಕೂಕಂತಿದ್ದಾನೆ ಯಾಕ? ಹಾ ಮತ್ತೆ ಮತ್ತೆ ಅಲ್ಲಿ ಪಾನಿಪುರಿ ಅಂಗಡಿ ಐತೆ ಕಣಮ್ಮ, ಒಂದ್ ಐವತ್ತು ರೂಪಾಯಿ ಕೊಡು, ನಾನು ಹೋಗ್ಬಿಟ್ಟು ಮಸಾಲೆ ತಿನ್ಕೊಂಡ್ ಬರ್ತೀನಿ. ಒಂದೇ ಒಂದ್ ಪ್ಲೇಟ್ ತಿನ್ಕೊಂಡ್ ಬರ್ತೀನಿ, ಕೊಡಮ್ಮ ದುಡ್ಡು. ತಿನ್ನೋದಕ್ಕೆ ಅಲ್ವಾ ನೀನು ಆಟ ಮಾಡ್ಕೊಂಡು ನಾನು ಬರ್ತೀನಿ ಕಣಜಿ, ನಾನು ಬರ್ತೀನಿ ಕಣಜಿ ಅಂತ ಆಟ ಮಾಡಿದ್ ನೀನು. ಎಲ್ಲೂ ಬೇಡ ಕಣ್, ಸುಮ್ನಿರು, ಏನು ತಿನ್ಬೇಡ. ಮಂತವ ಆಮೇಕಿಂದ ಪೂರಿ ಖಾರ ಅವೆಲ್ಲ ತಗೊಂಡೋದ್ರೆ ಆಗುತ್ತೆ. ಓಹೋ, ಪಾನಿಪುರಿ ತಿಂತಾನಂತೆ ಇವನು. ಅವೆಲ್ಲ ಗೊತ್ತಿಲ್ಲ, ಕೊಡು. ನಾನು ನಾನು ಪಾನಿಪುರಿ ತಿನ್ಬೇಕು, ದುಡ್ಡು ಕೊಡು ಐವತ್ತು ರೂಪಾಯಿ.
ತಗೊಳಜ್ಜಿ, ನೂರು ಮೂವತ್ತು ರೂಪಾಯಿ ಆಯ್ತು. ಆ, ತಗ. ಆ, ಇನ್ನೇನು ಒಂದ್ ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಕೊಡುವ, ನೂರ ಇಪ್ಪತ್ತು ರೂಪಾಯಿ ಕೊಡಜ್ಜಿ ಸಾಕು.
ಸರಿ ಕಣ್ಣ ಪಾಪ, ಆಯ್ತು ಬರೋನೇನ ಇನ್ನೇ ನಾವು ಒತ್ತಾಯ್ತು. ಆ ವ್ಯಾಪಾರ ಎಲ್ಲ ಜೋರಾಗಿ ನಡೀತೈತ, ಚೆನ್ನಾಗ್ ಆಗ್ತೈತನ ವ್ಯಾಪಾರ?
ಹಂಗ ನಡೀತೈತ್ ಕಣ್ ಗೌರಜ್ಜಿ, ಏನ್ ಮಾಡ್ತೀಯ ಹೇಳು. ಇವಾಗ ಒಂದ್ ಸ್ವಲ್ಪ ತರಕಾರಿ ರೇಟ್ ಬೇರೆ ಡೌನ್ ಆಗೈತೆ, ಈ ಹಂಗ ವ್ಯಾಪಾರ ಜೀವನ ನಡೀತೈತ್ ಕಣ್ ಹೇಳು ತೆಳ್ಳಗ್ ಬೆಳಗ್ಗೆ.
ಕಣ್ಣ ಪಾಪ ಆಯ್ತು, ಬರ್ತೀಂತ ಇನ್ನೊಂದ್ ದಿವಸ ತರಕಾರಿ ತಗೊಂಡ್ ಹೋಗಕ್ ಬರ್ತೀನಲ್ಲ, ಮಾತಾಡ್ಸ್ಕೊಂಡ್ ಹೋಗ್ತೀನಿ ಕಣ್ತ. ಏಯ್ ಅದಿ ಕೊಡ್ಸಜ್ಜಿ ಬೇಗ ನನ್ಗೆ, ನಾನು ಹೋಗ್ ತಗೊಂಡ್ ತಿನ್ಬೇಕು, ಕೊಡು ನನಗ್ ದುಡ್ಡು ಬೇಗ. ಪಾಪ ಯಾಕಲ್ಲ, ಯಾಕೆ ಏನ್ ಬೇಕು ನಿನ್ಗೆ? ಏನ್ ಕೊಡ್ಸ ನಿನ್ಗೆ? ಅವಾಗ್ಲಿಂದ ಕೂಕೊಂಡಿದ್ದು ಕೇಳಿಸ್ಲಿಲ್ವಾ ನಿನ್ಗೆ? ನಾನು ಹೋಗಿ ಮಸಾಲೆ ತಿನ್ಬೇಕು, ಐವತ್ತು ರೂಪಾಯಿ ದುಡ್ಡು ಕೊಡು ನನ್ಗೆ, ಅರ್ಜೆಂಟ್ ಆಗಿ ಬೇಕು. ಈ ಅಮ್ಮನ್ ಕೇಳಿರೋ ದುಡ್ಡು ಕೊಡ್ತಿಲ್ಲ, ನೀನಾದ್ರೂ ಕೊಡು ಬೇಗ, ನಾನು ಹೋಗಿ ತಿನ್ಕೊಂಡ್ ಬರ್ತೀನಿ. ಏ ಪಾಪ, ಅಲ್ಲೇ ಶುರು ಆಯ್ತು ಕಣ ನಿಂದು. ನಿಮ್ ತಾತ ಹೇಳೈತ್ ಕಣ್ ನಡಿಯ. ಹ್ಮ್ ಅತ್ಲಾಗಿಂದ ಹೋಗ್ಬೇಕಾದ್ರೆ ಎಲ್ಲಾ ಸಾಮಾನುಗಳೆಲ್ಲ ತಗೊಂಡ್ ಹೋಗ್ತೀವಿ ನೋಡು, ಇತ್ತ ಕಡೆಯಿಂದ ಎಲ್ಲ ತಗೊಂಡ್ ಹೋಗೋಣಂತೆ ನಡಿ ತಿನ್ನಕ್ಕೆ. ಹ್ಮ್ ಏನು ನಿಮ್ ತಾತ ಹೇಳೈತೆ, ಪೂರಿ ಖಾರ ಬೋಂಡ ಅಂತೆ, ಕಡ್ಲೆ ಬೀಜ ಹಂಗೆ ಜಿಲೇಬಿ ಅವೆಲ್ಲ ಮಾಡ್ತಾರ ನೋಡು, ಎಲ್ಲ ತಗೊಂಡ್ ಹೋದ್ರೆ ಆಗುತ್ತೆ. ಸುಮ್ಮಕ್ ನಡಿ ಇವಾಗ ಹೋಗೋಣ. ನನಗ್ ಕೊಡು ಇವಾಗ, ನಾನು ಅರ್ಜೆಂಟ್ ಆಗಿ ಹೋಗಿ ತಗೋಬೇಕು ಅಷ್ಟೇ. ನಾನು ನನಗ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಅಷ್ಟೇ. ಇವಾಗ ನನಗ್ ಬೇಕಂದ್ರೆ ಬೇಕು, ಕೊಡು ನನಗೆ ಇವಾಗ, ನಾನು ಹೋಗಿ ತಿನ್ಕೊಂಬರ್ಬೇಕು, ಕೊಡು. ಏ ಸರೋಜಮ್ಮ, ಆ ಹುಡ್ಗ ಬಿಡಲ್ಲ, ಚೇಂಜ್ ಐತಲ್ಲ ಕೊಟ್ ಕಳ್ಸಮ್ಮ ನಿಂತವ್ಲೆ, ನಂತಾವ್ ಚಿಲ್ರ ಇಲ್ಲ ಏನಿಲ್ಲ, ಕೊಟ್ ಕಳ್ಸು ಒಂದ್ ಐವತ್ತು ರೂಪಾಯಿ ಅತ್ಲಾಗಿ. ಅವ್ನ್ ಯಾರ್ ಮಾತ್ ಕೇಳ್ತಾನೆ ಹೇಳವನು. ಮಣಿ ನೇತ್ರಮ್ಮ, ಇದ್ಯಾಕೆ ಏನು ತಗಂತಿಲ್ಲ ನೀನು ತರಕಾರಿ ಗಿರ್ಕಾರಿ? ಆ ಪುರಿ ಖಾರ ತಗಣ್ತೀಯ ತಗೊಳಲ್ವಾ? ತಗೊಂಡ್ ತಿನ್ಕೊಂಡ್ ಬಾರಜ್ಜಿ, ತರಕಾರಿ ಇನ್ನೇನ್ ಮಾಡಕ್ ತಗೋಣ. ಮೊನ್ನೆ ಇನ್ನು ನಮ್ಮ ಯಪ್ಪ ತಗೊಂಬಂದೈತೆ, ತಿಪ್ಟೂರಿಗೆ ಹೋಗಿತ್ತು ತಗೊಂಬಂದಿತ್ತು. ಸುಮ್ಕೆ ಇನ್ನೇನು ಹಬ್ಬಕ್ಕೆಲ್ಲ ಅದೇ ಆಗುತ್ತೆ. ಆಮೇಕಿಂದ ಬೇರೆ ಹೊಸ್ತಡ್ಕಿಗೆ ಇನ್ನೇನು ಆ ಮಟನ್ ಅವು ಇವು ಕುಯ್ತೀವಿ ನೋಡುವ, ಸುಮ್ಕೆ ಯಾಕೆ ತರಕಾರಿಗಳು ಸುಮ್ನೆ ವೇಸ್ಟ್ ಆಗುತ್ತಂತ ತಗೊಳ್ಳಿಲ್ಲ ಕಣ್ ಗೌರಜ್ಜಿ ನಾನು. ಅಲ್ಲ ಪಾಪ, ಪುರಿ ಹೆಂಗ ಲೀಟ್ರು?
ಅಜ್ಜಿ ಹಿಂಗ್ ಕೇಳ್ತಿದ್ಯಾ? ಅಪರೂಪಕ್ಕೆ ಬಂದ್ ಕೇಳ್ತಿರಂಗೆ. ತಗೊಳಜ್ಜಿ, ಏಳು ರೂಪಾಯಿ ಲೀಟರ್ ಹಂಗ್ ಕೊಡ್ತಿದೀನಿ, ಇನ್ನೇನು ಮೂರ್ ಲೀಟ್ರಿಂದ ಇಪ್ಪತ್ತು ರೂಪಾಯಿ ತಗ, ಮೂರ್ ಲೀಟರ್ ತಗ, ಇಪ್ಪತ್ತು ರೂಪಾಯಿ ನಂಗೆ ಹಾಕೊಡ್ತೀನಿ.
ಕೊಡಪ್ಪ, ನೋಡ ಹಾಕೊಡು. ಒಂದ್ ಕೆಲ್ಸ ಮಾಡು, ಮೂರ್ ಲೀಟರ್ ಪುರಿ ಹಾಕೊಡು, ಒಂದ್ ಕಾಲ್ ಕೆಜಿ ಖಾರ, ಇನ್ನೊಂದ್ ನೂರ್ ಗ್ರಾಮು ಕಡಲೆ ಬೀಜ ಇಷ್ಟ ಹಾಕೊಡಪ್ಪ. ಹಂಗೆ ಬೋಂಡ ಮಾಡಿದ್ಯಾ? ಬೋಂಡ ಜಿಲೇಬಿ ಏನಾರ ಐತಲ್ಲ ಪಾಪ?
ಅಜ್ಜಿ ಬೋಂಡ ಮಾಡಿದೀನಿ, ಇಲ್ಲೇ ಪಕ್ಕದಲ್ಲೈತೆ ತಡಿ, ನಮ್ಮ ಹುಡುಗ ಹಾಕೊಡ್ತಾನೆ. ಎಷ್ಟು ರೂಪಾಯಿ ಬೇಕಿತ್ತು? ಇಪ್ಪತ್ತು ರೂಪಾಯಿ ಬೇಕಾ, ನಲ್ವತ್ತು ರೂಪಾಯಿ ಬೇಕಾ ಬೋಂಡ?
ನಲ್ವತ್ತು ರೂಪಾಯ್ದು ಬೇಡ, ಐವತ್ತು ರೂಪಾಯ್ದು ಬೇಡ, ಸಾಕೊಂದ್ ಇಪ್ಪತ್ತು ರೂಪಾಯಿಂದ ಹಾಕೊಡಪ್ಪ. ನನ್ಗೂ ನಮ್ಮ ಅಜ್ಜಿಗೆ ಹಾಕೊಟ್ಟಂಗೆನೆ ಒಂದ್ ಇಪ್ಪತ್ತು ರೂಪಾಯಿಂದು ಪುರಿ, ಒಂದ್ ಮೂರ್ ಲೀಟರ್ ಪುರಿ, ಹಂಗೆ ಒಂದ್ ಐವತ್ತು ಗ್ರಾಮು ಕಡಲೆ ಬೀಜ, ಒಂದ್ ಕಾಲ್ ಕೆಜಿ ಖಾರ ಇಷ್ಟ ಹಾಕೊಡೋಣ ಸಾಕು. ಬೋಂಡ ಗಿಂಡ ಏನು ಬೇಡ, ನಮ್ಮ ಮನ್ಲಿನ್ನೇನು ನಮ್ಮ ಹುಡುಗ ತಿಂತಾನೆ, ಹಾಕೊಟ್ರೆ ಒಂದ್ ಹತ್ತು ರೂಪಾಯಿಂದ ಬೋಂಡ ಹಾಕೊಡು ಸಾಕು.
ಯಾಕೆ ಹಾಕೊಡ್ತೀನಿ, ಅಜ್ಜಿಗೆ ಹಾಕೊಡ್ತಿದ್ದೀನಿ ಮೊದ್ಲು, ಆಮೇಕಿಂದ ನಿಮ್ಗೆ ಹಾಕೊಡ್ತೀನಿ ತಡ್ರಿ, ಒಂದ್ ಐದ್ ನಿಮಿಷ ತಡ್ರಿ.
ಈ ಹುಡುಗ ಹೋದವ್ನು ಈಟತ್ತಾದ್ರೂ ಬರ್ಲಿಲ್ವಲ್ಲ, ಹೋಗ್ ಮಸಾಲೆ ತಿನ್ ಬರ್ತೀನಿ ಕಣಜ್ಜಿ ಅಂತ ಆಟ ಮಾಡ್ಕೊಂಡು ದುಡ್ಡು ಇಸ್ಕೊಂಡು ಹೋದವನು. ಅದಕ್ಕೆ ನಾನು ಬಡ್ಕೊಂಡಿದ್ದು. ಆಮೇಕಿಂದ ಬೇಕಾದ್ರೆ ತಿನ್ನುವಂತೆ ತಡ್ಲ ಪಾಪ ಅಂದ್ರೂ ಸಮಾಧಾನ ಇಲ್ಲ. ಆ ದುಡ್ಡು ಕಿತ್ಕೊಂಡು ಹೋಗ್ಬಿಟ್ಟು ಕಿತ್ ತಿನ್ಕೊಂಡ್ ಬರ್ತೀನಂತ ಹೋದವ್ರು ಈಟೊತ್ತಾದ್ರೂ ಬರ್ಲಿಲ್ವಲ್ಲ ಅತ್ತೆ, ಎಲ್ಲೋದ ಅಂತ ಹುಡ್ಕೊಂಡು ಹೋಗೋಣ ಇವಾಗ.